ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು? ಕೇಳದೆ ಸುಖವ ತರುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಆಡುವ.
ನಮಸ್ಕಾರ ವೀಕ್ಷಕರೇ, ದೇವರ ಆಟ ಬಲ್ಲವರಾರು ಎನ್ನುವ ಈ ವಿಶೇಷ ಎಪಿಸೋಡಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ದೇವರು ನಿಜವಾಗ್ಲೂ ಹೇಳಬೇಕು ಅಂದ್ರೆ ಸೂತ್ರಧರ ಅಂತ ಹೇಳ್ತಾರಲ್ಲ, ಹೌದು, ಸೂತ್ರದ ದಾರ ಆತನ ಕಡೆಗೆ ಇರ್ತದೆ. ಮೇಲೆಯಿಂದ ಆಟ ಆಡ್ತಾನೆ. ಅಂದ್ರೆ ಅಲ್ಲಿ ಟಿ ವಿ ಇಲ್ಲ, ಸಿನಿಮಾ ಇಲ್ಲ, ನಮ್ಮ ಬದುಕೇ ಆತನಿಗೆ ಒಂದು ರೀತಿಯಿಂದ ಸೀರಿಯಲ್ಲು, ಎಪಿಸೋಡ್ಗಳು ಅಂತ ಹೇಳ್ಬೋದು. ಕೆಲವೊಬ್ಬರನ್ನ ಅಗ್ದಿ ಧಾಡ್ಸಿಯಿಂದ ಬೆಳೆಸ್ಬಿಡ್ತಾನೆ, ಕೆಲವೊಬ್ಬರಿಗೆ ಹ್ಯಾಂಡಿಕ್ಯಾಪ್ಡ್ ಮಾಡಿಬಿಡ್ತಾನೆ. ವಿಶೇಷ ಚೇತನರು, ಅದರಲ್ಲಿ ಪರ್ಸೆಂಟೇಜ್ಗಳು. ನವಲೂರಿನ Janata plot house number nineteen, ಇಲ್ಲಿ ಒಂದು ಕುಟುಂಬ. ಆ ಕುಟುಂಬ ಹೇಳ್ತಾಳೆ ದುರ್ದೈವಿ ಕುಟುಂಬ ಅಂತ ಹೇಳ್ತಾರೆ. ಪಾಪ ಆ ಅಮ್ಮ ಅಳ್ತಾಳೆ, ನೀವು ನೋಡ್ಬೋದು. ಅವರಿಗೆ ಸಹಾಯ ಕೋರಿಯೇ ಈ ಎಪಿಸೋಡ್ ಅಂತ ಹೇಳ್ಬೋದು. ವೀಕ್ಷಕರೇ, ನಿಮ್ಗೆ ತೋರಿಸ್ತೇನೆ. ಅವರನ್ನ ನೀವು ನೋಡಿದ್ರೆ ಗೊತ್ತಾಗ್ತದೆ, ಅವರಿಗೆ ನಡೆಯೋಕ್ಕಾಗಲ್ಲ, ಆ ಮಾತಾಗೆ ಕೆಲಸ ಮಾಡೋಕ್ಕಾಗಲ್ಲ. ಯಜಮಾನರು ಹದಿನೈದು ದಿವಸದ ಕೆಳಗಡೆ ತೀರ್ಕೊಂಡ್ರು. ಆ ಮನೆಯನ್ನ ಆತನ ಚಿಕಿತ್ಸೆಗೋಸ್ಕರ ಏಳೂವರೆ ಲಕ್ಷ ರೂಪಾಯಿಗೆ ಅದನ್ನ ಅಡ ಇಟ್ಬಿಟ್ರು, ಅಂದ್ರೆ ಆ ಭೋಗ್ಯಕ್ಕೆ ಹಾಕ್ಬಿಟ್ರು. ಈಗ ಏನೂ ಇಲ್ಲ ಅವ್ರ ಹತ್ರ ಅಂತ ಹೇಳ್ಬೋದು. ಆ ಮನೆಯನ್ನ ಬಿಡಿಸ್ಕೊಳೋದೇ ಈಗ ಹರಸಾಹಸ ಅಂತ ಹೇಳ್ಬೋದು. ಅಟ್ಲೀಸ್ಟ್ ಒಂದು ಸೂರಿದ್ರೆ ಏನಾದ್ರೂ ತಗೊಂಡು ನೀರ್ ಗೀರ್ ಕುಡಿದು ಬದುಕೋಣ ಅನ್ನೋ ಒಂದು ಅರ್ಥದಲ್ಲಿ. ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ಕಷ್ಟ ಅನ್ಸ್ತದೆ. ಈಗ ಏಳೂವರೆ ಲಕ್ಷ ರೂಪಾಯಿ ಸಾಲ ಬೇರೆ, ಜೊತೆಗೆ ಯಜಮಾನ್ರು ಇಲ್ಲ, ಆಕೆಗೆ ಅಳ್ತಾ ಇದ್ರೆ ಈಗ ನಮ್ಮ ನಿಮ್ಮ ಸೋದರಿಯ ರೀತಿನಲ್ಲಿ ಇಲ್ಲಿ ಹೇಳ್ತಾರಲ್ಲ ಕೆಲವೊಬ್ರು, ಜಾತಿ ಪಂಥ ಏನು ಇರೋದಿಲ್ಲ, ದೇವರ ಮಹಿಮೆನೇ ಒಂದು. ಅದಕ್ಕೆ ಹೇಳ್ತಾರಲ್ಲ, ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು. ಹೇಳದೆ ಈತ ಕೇಳದೆ ಸುಖವ ದುಃಖ ಕೊಟ್ಬಿಡ್ತಾನ ದೇವರು. ತನ್ನ ಮನಸ್ಸಂತೆ ನಲಿಸಿ ಆಡುವ ದೇವರ ಆಟ ಬಲ್ಲವರಾರು. ಎಷ್ಟು ಅದ್ಭುತವಾದ ಹಾಡನ್ನ ನೀವು ಕೇಳಿರ್ಬೋದು ಅವಳ ಹೆಜ್ಜೆ ಅನ್ನೋ ಒಂದು ಸಿನಿಮಾದಲ್ಲಿ. ಅದು ವಿಶೇಷವಾಗಿ ಸೂಕ್ತ ಅನಿಸ್ತದೆ ಈ ಎಪಿಸೋಡಿಗೆ. ಹೀಗಾಗಿ ಗರುಡ ಹಾಕಿದೆ. ಈ ಮುಂಚೆ ಕೂಡ ಗರುಡ ಸಾಕಷ್ಟು ಎಪಿಸೋಡ್ಗಳನ್ನ ಇಂಥದ್ದು ಮಾಡಿತ್ತು, ಸಾಕಷ್ಟು ಹೆಲ್ಪ್ಗಳನ್ನ ತಗೊಂಡಿದ್ದಾರೆ. ನಾವು ಕೂಡ ಸಾಕಷ್ಟು ಜನಕ್ಕೆ ವೈಯಕ್ತಿಕವಾಗಿ ಹೆಲ್ಪ್ ಮಾಡಿ ಮಾಡಿ ಅಂತ ಹೇಳಿ ಬೇಡಿ ಬೇಡಿ ಸಾಕಷ್ಟು ಹೆಲ್ಪ್ ಕೂಡ ಮಾಡಿಸಿದ್ವಿ. ಈಗ ಅವರು ಚೆನ್ನಾಗೇ ಇದ್ದಾರೆ. ನಮಗೆ ಏನು ಬೇಡ, ಅವರ ಆಶೀರ್ವಾದ ಇದೆ, ದಾನಿಗಳ ಆಶೀರ್ವಾದ ಇದೆ. ಇಲ್ಲಿ ಗೌರ್ಮೆಂಟ್ನವ್ರಿಗೆ ಒಂದು ಮೆಸೇಜ್, ಹಾಗೆ ಈ ಕುಟುಂಬವನ್ನ ಈ ಎಪಿಸೋಡನ್ನ ಹೃದಯದ ಕಣ್ಣಿಂದ ನೋಡಿ. ಹಾಗೆ ಎನ್ ಜಿ ಒಗಳು ಸಹಾಯ ಮಾಡೋರು ನಿಜವಾಗ್ಲೂ ಹೃದಯದಿಂದ ಇವರ ಅಕೌಂಟ್ ನಂಬರನ್ನ ಸ್ಕ್ರೀನ್ ಮೇಲೆ ತೋರಿಸ್ತೇವೆ, ನೋಡ್ಕೊಳ್ಳಿ. ಹಾಗೆ ಇಲ್ಲಿ ಇವರ ಅಕೌಂಟ್ ನಂಬರ್ ನಾನು ಹಾಗೆ ಬಾಯಿನಿಂದ ಕೂಡ ಹೇಳ್ತೀನಿ. Karnataka Vikas Gramin Bank, K V G bank ಅಂತ ಹೇಳ್ತಾರೆ, ನವಲೂರು ಶಾಖೆ ಅದು. ಅಕೌಂಟ್ ನಂಬರು ಎಂಟು ಒಂಬತ್ತು ಸೊನ್ನೆ ಎಂಟು ಎರಡು ಮೂರು ಆರು ಮೂರು ಒಂದು ಎಂಟು ಮೂರು. ಇಂಗ್ಲೀಷ್ನಲ್ಲಿ ಹೇಳ್ತಾನೆ eight nine zero eight two three six three one eight three. I F S C code K V G B triple zero four zero one three. ಸ್ಕ್ರೀನ್ನಲ್ಲಿ ನೋಡ್ಲಾರ್ದವರು ಕೇಳ್ಕೊಂಡಾದರೂ ಬರ್ಕೊಂಡು ಹೆಲ್ಪ್ ಮಾಡಿ. ಇಲ್ಲಿ ನಿಮ್ಮ ಪ್ರತಿ ಸಹಾಯ ದೇವರಿಗೆ ಮುಟ್ತದೆ. ಪಾಪ ಇಲ್ಲಿ ನೀವು ನೋಡಿದ್ರೆ ಮೊಹಮ್ಮದ್ ರಫೀಕ್ ಅತ್ತಾರ್ ಅಂತ ಹೇಳಿ, ಫಾತಿಮಾ ಅತ್ತಾರ್, ಇವರಿಬ್ರು ಆ ಒಂದು ರೀತಿಯಿಂದ ಕೈಯಲ್ಲೇ ನಡೀತಾರೆ ಅಂತ ಹೇಳ್ಬೋದು. ಆ ತಾಯಿ ಅಳ್ತಾ ಇದ್ದಾಳೆ. ನಿರ್ವಹಣೆ ಎಲ್ಲ ಸರಿ ಇದ್ರೂ ಕೂಡ ಒಂದು ಕುಟುಂಬವನ್ನ ನಿರ್ವಹಣೆ ಮಾಡೋದು ಕಷ್ಟ ಇದೆ. ಅಂತ ಪರಿಸ್ಥಿತಿಯಲ್ಲಿ ಇದನ್ನ ನೋಡಿ ಇಲ್ಲಿ ಮಹಾವೀರ್ ಶಿವಣ್ಣವರು ಅಲ್ಲಿ ಎಕ್ಸ್ ಕಾರ್ಪೊರೇಟರ್ ಅವರು ಮಾತಾಡ್ತಾರೆ, ಕೇಳಿ. ಅವರ ಜೊತೆಗೆ ಆಕೆ ಅಳುವಾಗ ಒಂಚೂರು ನೀವು ನಿಮ್ಮ ಹೇಳ್ತಾರಲ್ಲ ಕಣ್ಣನ್ನ, ನಿಮ್ಮ ಕಣ್ಣುಗಳು ಒದ್ದೆ ಆಯಿತು ಅಂದ್ರೆ ಈ ನಮ್ಮ ಶ್ರಮ ಸಾರ್ಥಕ ಅಂತ ಹೇಳ್ಬೋದು. ಹಾಗೆ ನವಲೂರು ವಕೀಲರಾದ ಪಾಂಡುರಂಗ ವೆರ್ಣೇಕರ್ ಅವರು ಕೂಡ ಅಪೀಲ್ ಮಾಡಿದ್ದಾರೆ. ಇಲ್ಲಿ ಒಂದೇ ಒಂದು ನಾವು ಮಾತು ಕೇಳೋದು, ಈ ಕುಟುಂಬದ ನಿರ್ವಹಣೆಗೆ ಏನ್ ಬೇಕು ಸರ್ಕಾರ ಸಹಾಯ ಮಾಡಿ, ಎನ್ ಜಿ ಒ ಸಹಾಯ ಮಾಡಿ. ಹಾಗೆ ಸಂತೋಷ್ ಲಾಡ್ ಸರ್ ಅವ್ರಿಗೆ, ಬೆಲ್ಲದವ್ರಿಗೆ, ವಿಶೇಷವಾಗಿ ವಿನಯ್ ಕುಲಕರ್ಣಿ ಅವ್ರಿಗೆ, ಕೋನ್ ರೆಡ್ಡಿ ಅವ್ರಿಗೆ, ಎಲ್ಲ ಸರ್ ವಿಶೇಷವಾಗಿ ನಾವು ಇಸ್ಮಾಯಿಲ್ ಟಮಾಟ್ಕರ್ ಬಹಳ ಅದ್ಭುತವಾಗಿ ಸ್ಪಂದಿಸುವ ವ್ಯಕ್ತಿ ಅಂತ ಹೇಳ್ತೇನೆ. ಅವ್ರಿಗೆ ಕೂಡ ನಾವು ಇಲ್ಲಿ ಅಪೀಲ್ ಮಾಡ್ತಾ ಇದ್ದೀವಿ. ನಿಮ್ಮ ಯಾರ್ಯಾರು ಪರಿಚಯಸ್ಥರಿದ್ದಾರಲ್ಲ, ಈ ಅಕೌಂಟ್ಗೆ ನೀವು ಹಾಕುವ ಪ್ರತಿ ಅಮೌಂಟು ಇವರಿಗೆ ಕೈಗಳಾಗ್ತವೆ, ಕಾಲ್ಗಳಾಗ್ತವೆ, ಇವರ ಜೀವನಕ್ಕೆ ಒಂದು ಆಧಾರ ಸ್ತಂಭ ಆಗ್ತದೆ. ನಮಸ್ಕಾರ.
ಎರಡು ಕಾಲು.
ಅಮ್ಮ, ಏನು ರೀ ಸಮಸ್ಯೆ ಅಮ್ಮ?
ನಮ್ಮ ಮನ್ಯಾಗ ತೀರ್ಕೊಂಡು ಹದಿನೈದು ದಿನ ಆತು ರೀ. ನಮ್ಮನ್ನ ನೋಡೋರು ಯಾರು ಇಲ್ಲ ರೀ. ಎರಡು ಹುಡುಗರು ಕಕ್ಕಲಿ ಅದಾರ. ನಮಗೆ ಮನೆಯಾಗ ಸಂಬಂಧ ಸಾಲ ಮಾಡಿ ಮನೆ ಹಾಕಿರಿ ನಾವು. ಎಲ್ಲರೂ ಕೂಡಿ ಕೆಲಸ ನಮ್ಮ ಮನೆ ಬಿಡ್ಸಿ ಕೊಡ್ರಿ, ಬಿಡಿಸ್ಕೊಡ್ರಿ. ನಾವು ಮನೆಯ ಸಂಬಂಧ ಸಾಲ ಮಾಡಿ ಮನೆ ಹಾಕೀರಿ ನಾವು ದವಾಖಾನೆ ಸಂಬಂಧ. ಎರಡು ಹುಡುಗರು ಅಂತ ನಮ್ಗೆ ನೋಡೋರು ಯಾರು ಇಲ್ಲ ರೀ. ನೀವು ನೋಡಿ ಸಹಾಯ ಮಾಡ್ಬೇಕು ನಾವು.
ಏನು ಸರ್ ಸಮಸ್ಯೆ ಇದು?
ಇವರು ನವಲೂರವ್ರು, ರಫೀಕ್ ಅತ್ತಾರ್ ಅಂತ, ಆಮೇಲೆ ಫಾತಿಮಾ ಅತ್ತಾರ್ ಅಂತ. ಇವ್ರಿಗೆ ಇಪ್ಪತ್ನಾಲ್ಕು ಇಪ್ಪತ್ತೆರಡು ವರ್ಷ, ಪುಟ್ಟ ಅಂಗವಿಕಲರು ಅದಾರ. ಆಮೇಲೆ ಅಂಗವಿಕಲರು ಅಂದ್ರೆ ಸಾದಾ ಅಂಗವಿಕಲ, ಹಂಡ್ರೆಡ್ ಪರ್ಸೆಂಟ್ ಅಂಗವಿಕಲರು ಅದಾರ ಅವರು. ಎರಡು ಕಾಲು ನಡ್ಯಾಕೆ ಬರಂಗಿಲ್ಲ. ಇವ್ರಿಗೆ ಸ್ವಂತ ಅವ್ರ ಕೆಲಸನೂ ಅವ್ರು ಮಾಡ್ಕೊಂತ ಪರಿಸ್ಥಿತಿ ಐತಿ. ಮನೆಯೊಳಗೆ ಅವ್ರ ತಂದೆ ಈಗ ಹದಿನೈದು ದಿವಸದಿಂದ ತೀರ್ಕೊಂಡಾರ. ಆ ಮನೆ ಸ ಮನಿನೂ ಒತ್ತಿ ಹಾಕಿದಾರೆ ಏಳುವರೆ ಲಕ್ಷ ರೂಪಾಯಿಗೆ. ಆಮೇಲೆ ಸಾಕಷ್ಟು ಅನಾರೋಗ್ಯದಿಂದ ಸಾಕಷ್ಟು ದವಾಖಾನೆಗೆ ಖರ್ಚು ಮಾಡಿದ್ರೆ ಇನ್ನೂ ಸ್ವಲ್ಪ ಮನೆ ಕಡೆ ಭಾಳಷ್ಟು ಅನಾನುಕೂಲ ಐತಿ. ಈ ಹೆಣ್ಮಗಳಿಗೂ ಸ್ವಲ್ಪ ದುಡಿಯೋಕ್ಕಾಗೋದಿಲ್ಲ, ಸ್ವಲ್ಪ ವಯಸ್ಸಾಗ್ಯಾವ. ಅಂದ್ರೆ ಏನೇ ಇವ್ರಿಗೆ ಏಳುವರೆ ಲಕ್ಷ ರೂಪಾಯಿ ಮನೆ ಒತ್ತಿ ಹಾಕ್ಯಾರಲ್ಲ, ಇವ್ರ ಮನೆ ಬಿಡಿಸ್ಕೊಡ್ಬೇಕಂತೇಳಿ ಅವ್ರದ್ದೊಂದು ಅಪೇಕ್ಷೆ ಐತಿ. ಅದಕ್ಕೆ ಎಲ್ಲ ಒಂದು ಸಾಮಾಜಿಕ ಕಳಕಳಿ ಇದ್ದವರು ಒಂದು ಸಾರ್ವಜನಿಕವಾಗಿ ಇವ್ರಿಗೊಂದು ಒಳ್ಳೆಯ ಸಹಾಯ ಮಾಡಬೇಕು. ಮತ್ತು ಇವ್ರಿಗೆ ಆರ್ಥಿಕ ಭಯಂಕರ ತೊಂದರೆ ಐತಿ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರ ಆಯ್ತು, ಯಾವುದೋ ಒಂದು ಸ ಸಂಘ ಸಂಸ್ಥೆಯವ್ರು ಆಯ್ತು, ರಾಜಕಾರಣಿಗಳು, ಯಾರೋ ಒಂದು ದಯಾಳುಗಳು, ಅಗದಿ ಆರ್ಥಿಕವಾಗಿ ಸಬಲರಿದ್ದವ್ರು ಇವ್ರಿಗೆ ಒಂದು ಧನ ಸಹಾಯ ಮಾಡ್ಬೇಕಂತೇಳಿ ನಂದು ರಿಕ್ವೆಸ್ಟ್ ಐತಿ. ಮತ್ತು ಇವ್ರಿಗೆ ಏನೈತೆ ಅಂದರೆ ಇವತ್ತು ಯಾವುದೋ ಒಂದು ಕೆಲಸ ಮಾಡ್ಲಂಥ ಸ್ಥಿತಿ ಒಳಗೆ ಅದಾರ ಇವ್ರು. ಅದಕ್ಕೆ ನಾನು ಎಲ್ಲ ಸಮಾಜದವ್ರಿಗೆ ಮತ್ತು ಎಲ್ಲರಿಗೆ ಸಾಮಾಜಿಕ ಧೋರಣೆಯವ್ರಿಗೆ ನನ್ನೊಂದು ರಿಕ್ವೆಸ್ಟ್ ಏನಂದ್ರೆ ಇವ್ರಿಗೆ ಏನಾದರೂ ಸ್ವಲ್ಪ ಆರ್ಥಿಕ ಸಹಾಯ ಮಾಡಿರಿ ಅಂತ ನನ್ನ ರಿಕ್ವೆಸ್ಟ್ ಐತಿ.
ಸರ್, ನಿಮ್ಮ ಹೆಸರು ರೀ?
ಪಾಂಡುರಂಗ ಎಣೇಕರ್ ಅಂತ, ನವಲೂರವ್ರು ವಕೀಲ್ರ. ಇವರು ನವಲೂರವ್ರ ಮೂರು ಜನ.
Okay sir.
ಆ, ನಾವು ನವಲೂರು ಎಕ್ಸ್ ಕಾರ್ಪೊರೇಟರ್ ಮಹಾವೀರ್ ಶಿವಣ್ಣವ್ರು ಅಂತೇಳಿ. ಇವರು ಮಹಬೂಬ್ ಸಾಬ್ ಅತ್ತಾರ್ ಅಂತೇಳಿ ಪಾಪ ಭಾಳ ದುಡಿಮೆ ಒಳಗಿದ್ದ. ಇವರ ಇಬ್ಬರು ಮಕ್ಕಳು ಅವನಿಗೆ ಎರಡೂ ಪೂರ ಹ್ಯಾಂಡಿಕ್ಯಾಪ್ಟ. ಅದಕ್ಕೆ ಇವ್ರು ಅವ್ರ ಮನೆಯವ್ರ. ಇವ್ರ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಯಪ್ಪ ಏನಪ್ಪ ಇದು ಜೀವನ ಅನ್ನುವಂಥದ್ದು ಒಂದು ಎಲ್ಲರಿಗೂ ದುಃಖ ಆಗ್ತೈತಿ. ಅದಕ್ಕೆ ಅವರು ದವಾಖಾನೆ ತೋರಿಸೋ ಸಲುವಾಗಿ ಇದ್ದಂಥ ಜನತಾ ಪ್ಲಾಟ್ ಮನಿನ ಬೇರೆದವ್ರಿಗೆ ಒತ್ತ್ಯಾಗ ಹಾಕಿ ಅವ್ರ ದವಾಖಾನಿಗೆ ತೋರಿಸಿದ್ರೆ, ಆದರೂ ದೇವ್ರ ಅವ್ರನ್ನ ಕರ್ಕೊಂಡು ಹೋದ. ಅವ್ರು ತೀರ್ಕೊಂಡ್ರು ಈಗ ಹದಿನೈದು ಇಪ್ಪತ್ತು ದಿವಸ ಆತ. ತೀರ್ಕೊಂಡ ಬಳಿಕ ಇವ್ರನ್ನ ಯಾರೂ ನೋಡಾರ ಇಲ್ದಂಗೆ ಆಗ್ಬಿಟ್ಟತಿ. ಅದಕ್ಕೆ ನಾವು ಇಷ್ಟ ಕೇಳ್ಕೊಳ್ಳೋದು, ಊರಾನ್ ಜನರಿಗೆ ಆತು, ರಾಜಕಾರಣಿ ಮುಖಂಡರಿಗೆ ಆತು, ಸರ್ಕಾರದಿಂದ ಏನೋ ಒಂದು ಸವಲತ್ತು ಬಂದರೆ ಇವ್ರಿಗೆ ಕೊಡಿಸ್ಬೇಕು. ಮತ್ತು ಎಲ್ಲ ಆರ್ಥಿಕವಾಗಿ ಇವ್ರನ್ನ ನೆನೆಸ್ಕೊಂಡ್ರೆ, ಇವ್ರನ್ನ ಬರೀ ನೋಡಿದ್ರೆ ನಮಗೂ ಸಹಿತ ಭಾಳ ಕಷ್ಟ ಆಗ್ತೈತಿ. ಅದಕ್ಕೆ ಎಲ್ಲ ಜನರು, ಎಲ್ಲ ಸಂಘ ಸಂಸ್ಥೆಯವರು, ರಾಜಕಾರಣಿಗಳು ಸರ್ಕಾರದಿಂದ ಏನು ಬರ್ತೈತಿ ಅದನ್ನು ಕೊಡಿಸ್ಬೇಕು. ವೈಯಕ್ತಿಕವಾಗಿ ಅವ್ರಿಗೆ ಧನ ಧನ ಸಹಾಯ ಮಾಡಿದರೆ ಭಾಳ ಒಳ್ಳೇದಾಕತಿ ಅಂತ ಹೇಳಿ ಎಲ್ಲ ಜನರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ. ಈ ಒಂದು ಫ್ಯಾಮ್ಲಿಗೆ ಧನ ಸಹಾಯ ಮಾಡಿ ಹೆಲ್ಪ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ. ನಿಮಗೆ ಪುಣ್ಯ ಬರ್ತೈತೆ ಅನ್ನುವಂತ ಹೇಳ್ತಾ ಇದ್ದೀನಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.